ಕಾರ್ಯವನ್ನು ಇವತ್ತು ಶುರು ಮಾಡಿದ್ವಿ. ಅಲ್ಲಿಗೆ ಒಂದು 2 ಕೋಟಿ ರೂಪಾಯಿ ಅನುದಾನವನ್ನ ಅಲ್ಲಿಗೆ ಕೊಟ್ಟಿದ್ದೀವಿ. ಅದಾದ ನಂತರ ಮಂಚೇಗೌಡನ ಕೊಪ್ಪಲು ಗ್ರಾಮಕ್ಕೆ ಸೇರಿದಂತ ಈ ಜಾಗದಲ್ಲಿ ಆಟದ ಮೈದಾನವನ್ನ ಮಾಡಬೇಕು ಅಂತ ಸುಮಾರು ದಿವಸದ್ದು ಕೂಗಿತ್ತದು. ಅದಕ್ಕೆ ಸುತ್ತಮುತ್ತ ಫೆನ್ಸಿಂಗ್ ಹಾಕಿ ಕಾಂಪೌಂಡ್ ಹಾಕ್ಬೇಕು ಅಂತ ನಂತರ ಈ ಜಾಗ ಏನೈತೆ, ಇದು ಆಟದ ಮೈದಾನದ ಜಾಗ, ಇದಕ್ಕೆ ಒಂದು ಸೆಕ್ಯೂರಿಟಿ ಬೇಕಾಗಿತ್ತು. ಅದನ್ನ ನನಗೆ ನಾನು ಗೆದ್ದಾಗ್ಲಿಂದಲೂ ಹೇಳ್ತಾ ಇದ್ರು, ನಾನು ಗೆಲ್ಲಕ್ ಮುಂಚೆಯಿಂದಲೂ ಹೇಳ್ತಿದ್ರು. ಅದು ಮೂಡಾಯಿಂದ, ಇದು ಮೂಡಾ ಪ್ರಾಪರ್ಟಿ ಆಗಿರೋದ್ರಿಂದ ಇದು ಮೂಡಾಗೆ ಸೇರಿದಂತ ಜಾಗ, ಇದು ಆಟದ ಮೈದಾನಕ್ಕೆ ಅಂತ ಅಂದ್ಬಿಟ್ಟು ಇದನ್ನ ಮಂಚೇಗೌಡನ ಕೊಪ್ಪಲು ಗ್ರಾಮದ ಆಟದ ಮೈದಾನ ಅಂತ ಅಂದ್ಬಿಟ್ಟು ಬಿಟ್ಟಿದ್ದಾರೆ ಮೂಡಾಯಿಂದ. ಅದನ್ನ ಪೇಪರ್ ವರ್ಕ್ಸ್ ಎಲ್ಲ ಮುಗೀತು. ಮುಗಿದ ನಂತರ ಈಗ ನಾವು ಕಾಂಪೌಂಡ್ ಹಾಕಿ ಇದನ್ನ ಈ ಜಾಗವನ್ನ ಏನು ಬೇರೆ ಯಾವುದೇ ತರವಾದ ಅನೈತಿಕ ಚಟುವಟಿಕೆಗಳು ಇಲ್ಲಿ ಈ ಜಾಗದಲ್ಲಿ ನಡೀಬಾರ್ದು, ಮತ್ತೆ ಆಟದ ಮೈದಾನಕ್ಕೆ ಇದು ಪೂರ್ಣ ಪ್ರಮಾಣ ಉಪಯೋಗ ಆಗ್ಬೇಕು ಅಂತ ಅನ್ನೋ ನಿಟ್ಟಿನಲ್ಲಿ ಇವತ್ತು ಇದಕ್ಕೂ 40 ಲಕ್ಷ ರೂಪಾಯಿ ಗ್ರಾಂಟ್ ಹಾಕ್ಸಿ ಇವತ್ತು ಸುತ್ತ ಚೈನ್ ಫೆನ್ಸಿಂಗ್ ಹಾಕಿಸ್ತಾ ಇದೀವಿ.
ಬೇರೆ ಕಡೆ
20ನೇ ವಾರ್ಡಲ್ಲೂ ಒಂದು ಇವತ್ತು ಸುತ್ತಮುತ್ತ ಅಲ್ಲಿರುವಂತಹ ಪ್ರದೇಶದಲ್ಲಿ ರಸ್ತೆ ಮತ್ತು ಚರಂಡಿಗಳಿಗೆ ಒಂದ್ ಸ್ವಲ್ಪ ಸಮಸ್ಯೆ ಇತ್ತು. ಅದಕ್ಕೂ ಅಲ್ಲಿ 2 ಕೋಟಿ ರೂಪಾಯಿ ಅಷ್ಟು ಅನುದಾನವನ್ನ ಈಗ ಕೊಟ್ಟಿದ್ದೀವಿ ನಾವು. ಅದನ್ನು ಅಲ್ಲಿ ಈಗ ಹೋಗ್ತಾ ಇದೀವಿ, ಅಲ್ಲಿ ಪೂಜೆಗೆ ಅದನ್ನು ಮಾಡಿಸ್ತೀವಿ.
ಈ ಭಾಗದಲ್ಲಿ ಇನ್ನೇನು ಕುಂದುಕೊರತೆ ಕಾಣ್ತದೆ?
ಈ ಭಾಗದಲ್ಲಿ ಈ ತಿಂಗಳಲ್ಲಿ ಹೆಚ್ಚು ಕಡಿಮೆ ಈ ಏನು ಇವತ್ತು ಕುಂಬಾರಕೊಪ್ಪಲು, ಮಹದೇಶ್ವರ ಬಡಾವಣೆ 1, 2, 3, 4, 5, 6, 7 ಇಷ್ಟು ವಾರ್ಡ್ಗೂ ಅನುದಾನವನ್ನ ಈ ಇದರಲ್ಲಿ ಫೈನಾನ್ಷಿಯಲ್ ಅಲ್ಲಿ ಕೊಟ್ಟು ಇಲ್ಲಿ ಏನೇನು ಮೂಲಭೂತ ಸೌಕರ್ಯಗಳು ಬೇಕು, UGD ಇರ್ಬೋದು, ಕುಡಿಯುವ ನೀರಿಂದ ಇರ್ಬೋದು, ರೈನ್ ವಾಟರ್ ಡ್ರೈನ್ ಇರ್ಬೋದು, ಸ್ಟಾರ್ಮ್ ವಾಟರ್ ಡ್ರೈನ್ ಇರ್ಬೋದು, ರಸ್ತೆಗಳಿರ್ಬೋದು, ಎಲ್ಲವನ್ನು ಮಾಡಿಸುವಂತ ಕೆಲಸವನ್ನ ಮಾಡಬೇಕು ಅಂತ ನಮ್ಮ ತೀರ್ಮಾನ ಮಾಡಿದ್ವಿ. ನಾವು ಇಂಜಿನಿಯರ್ಗಳೆಲ್ಲ ಕೂತಿ ಎಲ್ಲೆಲ್ಲಿ ತೀರಾ ಅವಶ್ಯಕತೆ ಇದೆ ಜಾಗ, ಅವಶ್ಯಕತೆ ಇದೆ ಕೆಲಸ, ಆ ಜಾಗಗಳಲ್ಲಿ ಕೆಲಸ ಮಾಡಿಸುವಂತ ಕೆಲಸವನ್ನ ಮಾಡಿಸ್ತೀವಿ.